ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು Bhagya S Ediga. ಇವತ್ತು ನಾನು ಒಂದು ಹೊಸ ಸ್ಟೋರಿನಲ್ಲಿ ನಿಮ್ಮ ಮುಂದೆ ಬಂದಿದ್ದೀನಿ. ಈ ಸ್ಟೋರಿ ಏನು ಅಂತ ನೋಡೋದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮಾಡಿದ್ರಾ? ಹಾಗಾದರೆ ಬನ್ನಿ ಸ್ಟೋರಿ ಯಾವುದು ಅಂತ ನೋಡೋಣ, ಹೇಗಿದೆ ಅಂತ ಕೇಳೋಣ. ಒಂದು, ಯಶಸ್ಸಿನ ಹಿಂದೆ ಪ್ರಯತ್ನಗಳು ಹಲವಾರಿರುತ್ತವೆ. ಆ ಪ್ರಯತ್ನಗಳ ಹಿಂದೆ ಅನೇಕ ಸೋಲುಗಳು ಇರುವುದು ಸಹಜ. ಹಾಗೆಂದು ಆ ಸೋಲುಗಳನ್ನೇ ಎತ್ತಿ ತೋರಿಸುವುದು ಅಥವಾ ಅದನ್ನೇ ನೋಡಿ ಸಾಧಕನನ್ನು ಅಪಹಾಸ್ಯ ಮಾಡುವುದು ಸರಿಯಲ್ಲ. ಯಶಸ್ಸಿನ ಗುಟ್ಟು ಯಾವತ್ತೂ ಪ್ರೋತ್ಸಾಹವೇ ಆಗಿರುತ್ತದೆ ಹೊರತು ಎಂದಿಗೂ ಅದು ಅಪಹಾಸ್ಯವಾಗಿರುವುದಿಲ್ಲ. ಆದ್ದರಿಂದ ಯಾರು ಏನೇ ಮಾಡಿದರೂ ನಾವು ಅವರನ್ನು ಪ್ರೋತ್ಸಾಹಿಸಬೇಕು. ಕಾಶಿ ರಾಜ್ಯವನ್ನು ಬ್ರಹ್ಮದತ್ತ ರಾಜನು ಆಳುತ್ತಿದ್ದ ಸಮಯದಲ್ಲಿ ಮಗಧ ದೇಶದೊಳಗಿನ ಒಂದು ಹಳ್ಳಿಯಲ್ಲಿ ಮೋಗನೆಂಬ ಕ್ಷತ್ರಿಯ ಕುಮಾರನು ಜನಿಸಿದನು. ಆ ಹಳ್ಳಿಯ ವ್ಯವಹಾರವನ್ನು ಚರ್ಚಿಸಲು ಜನರು ಒಂದು ಆಲದ ಚೌಕಟ್ಟೆಯಲ್ಲಿ ಸೇರುತ್ತಿದ್ದರು. ಆ ಹಳ್ಳಿಯಲ್ಲಿ ಐವತ್ತು ಮನೆಗಳಿದ್ದವು. ಆ ಹಳ್ಳಿಯ ಜನರು ದುರಾಲೋಚಿಗಳು, ಕ್ರೂರಿಗಳು, ಕೊಲೆಗಡುಕರು ಆಗಿದ್ದರು. ಆದರೂ ಸಹ ಲಂಚ ಕೊಟ್ಟು ಹಿರಿಯರ ಬಾಯಿ ಮುಚ್ಚಿಸಿ ನಿರಪರಾಧಿಗಳಾಗುತ್ತಿದ್ದರು. ಊರ ಹಿರಿಯರು ಸಹ ಅಲ್ಪ ಬುದ್ಧಿವಂತರಾಗಿದ್ದರು. ಅಲ್ಲಿನ ಜನರು ಹಳ್ಳಿಯನ್ನು ತಮ್ಮ ಸ್ವಂತದ್ದೆಂದು ಭಾವಿಸಿದ್ದರು. ಯಾರಿಗೂ ಯಾವುದೇ ರೀತಿಯ ಭಯ ಭಕ್ತಿಗಳಿರಲಿಲ್ಲ. ಹಳ್ಳಿಯಂತೂ ಹೊಲಸಿನಿಂದ ತುಂಬಿತ್ತು. ಅಂತಹ ಗಲೀಜನ್ನು ನೋಡಿ ಬೇಸರಗೊಂಡ ಮೋಗನು ಒಂದು ಸ್ಥಾನವನ್ನು ಚೊಕ್ಕಟಗೊಳಿಸಿ ತಾನು ವಾಸಿಸಲು ಸಿದ್ಧಪಡಿಸಿಕೊಂಡನು. ಆದರೆ ಬೇರೆ ಯಾರೋ ಒಬ್ಬ ಆ ಸ್ಥಳವನ್ನು ತಮ್ಮ ಸ್ಥಳವೆಂದು ಆಕ್ರಮಿಸಿಕೊಂಡನು. ಆದರೆ ಮೋಗನು ಅವರೊಡನೆ ಜಗಳ ಕಾಯಲು ಹೋಗದೆ ಮತ್ತೊಂದು ಸ್ಥಳವನ್ನು ಶುದ್ಧ ಮಾಡಿಕೊಂಡನು. ಆ ಸ್ಥಳವನ್ನೂ ಸಹ ಮತ್ತೊಬ್ಬ ದುಷ್ಟನು ವಶಪಡಿಸಿಕೊಂಡನು. ಆಗಲೂ ಸಹ ಮೋಗನು ಸಹನೆಯಿಂದಲೇ ಇದ್ದು ನಂತರ ಅವನ ಹಳ್ಳಿಯ ಅನೇಕ ಭಾಗಗಳನ್ನು ಇದೇ ರೀತಿ ಶುಭ್ರ ಮಾಡಿದನು. ಅಲ್ಲಿ ನೆರಳಾಗಿರಲೆಂದು ಚಪ್ಪರವನ್ನು ಹಾಕಿದ್ದ. ಮೋಗನ ಈ ಕಾರ್ಯದಿಂದ ಹಳ್ಳಿಯವರಿಗೆ ಒಂದು ರೀತಿಯ ಸುಖ ದೊರೆತಿತ್ತು. ಮೋಗನ ಕಾರ್ಯವನ್ನು ಗಮನಿಸಿದ ಹಳ್ಳಿಯವರಿಗೆ ಅವನ ಮೇಲೆ ಒಂದು ರೀತಿಯ ಗೌರವ, ಪ್ರೀತಿ ಉಂಟಾಯಿತು. ಅವರೆಲ್ಲರೂ ಸೇರಿ ಮೋಗನನ್ನು ತಮ್ಮೆಲ್ಲರ ನಾಯಕನೆಂದು ಒಪ್ಪಿ ಅವನೊಂದಿಗೆ ಸೇರಿಕೊಂಡು ಹಳ್ಳಿಯ ಸೇವೆ ಮಾಡಲು ತೊಡಗಿದರು. ಎಲ್ಲರೂ ಸಭೆ ಸೇರಲು ದೊಡ್ಡದೊಂದು ಮಂದಿರವನ್ನೇ ಕಟ್ಟಿದ್ದರು. ಕುಡಿಯಲು ನೀರಿನ ವ್ಯವಸ್ಥೆಯನ್ನು ಮಾಡಿದ್ದರು. ಅನಂತರ ಅವರೆಲ್ಲ ಮೋಗನಿಂದ ಪಂಚಶೀಲವೆಂಬ ಸೂತ್ರವನ್ನು ಕಲಿತು ಒಳ್ಳೆಯ ರೀತಿಯಲ್ಲಿ ವರ್ತಿಸತೊಡಗಿದರು. ಆದ್ದರಿಂದ ಹಳ್ಳಿಗರಿಗೆ ಪ್ರತಿದಿನ ಕೆಲಸವಿರುವಂತಾಯಿತು. ರಸ್ತೆಗಳನ್ನು ನಿರ್ಮಿಸುವುದು, ಶುದ್ಧಪಡಿಸುವುದು, ಬಂದು ಹೋಗುವ ರಥಗಳಿಗೆ ಅಡ್ಡವಾಗಿರುವ ಮರದ ಕೊಂಬೆಗಳನ್ನು ಕಡಿಯುವುದು, ಹಳ್ಳಗಳನ್ನು ಮುಚ್ಚುವುದು, ಕೆರೆ ಬಾವಿಗಳನ್ನು ನಿರ್ಮಿಸುವುದು, ಸೇತುವೆಗಳನ್ನು ಕಟ್ಟುವುದು ಮುಂತಾದ ಕಾರ್ಯಗಳಲ್ಲಿ ಅವರು ನಿರತರಾದರು. ಎಲ್ಲರೂ ಮೋಗನ ಮಾರ್ಗದರ್ಶನದಂತೆ ನಡೆಯುತ್ತಿದ್ದರು. ಆ ಹಳ್ಳಿಯಲ್ಲಿ ಓರ್ವ ಗ್ರಾಮಾಧಿಕಾರಿ ಇದ್ದನು. ಅವನು ಅನೀತಿಯಿಂದ, ಅಧರ್ಮದಿಂದ ಹೇರಳವಾಗಿ ಹಣ ಸಂಪಾದಿಸುತ್ತಿದ್ದನು. ಹಳ್ಳಿಯ ಅನೇಕರು ಮಾಡಬಾರದ ತಪ್ಪುಗಳನ್ನು ಮಾಡಿದಾಗ ಅಪರಾಧಿಗಳಾಗಿರುವ ಅಂಥವರಿಂದ ಲಂಚ ಕಸಿದುಕೊಂಡು ನಿರಪರಾಧಿಗಳೆಂದು ತೀರ್ಮಾನಿಸಿ ಬಿಡುಗಡೆ ಮಾಡುತ್ತಿದ್ದ.
ಲಂಚ ಕೊಡದವರನ್ನು ಅಪರಾಧಿಗಳೆಂದು ತೀರ್ಮಾನಿಸಿ ಅವರಿಗೆ ಶಿಕ್ಷೆ ಹಾಗೂ ಜುಲ್ಮಾನಗಳನ್ನು ವಿಧಿಸುತ್ತಿದ್ದ. ಆದರೆ ಈಗ ಹಳ್ಳಿಯಲ್ಲಿ ಮೋಗನು ನಾಯಕನೆನಿಸಿದ ನಂತರ ಅಪರಾಧಿಗಳೆಲ್ಲ ಒಳ್ಳೆಯ ಮಾರ್ಗದಲ್ಲಿ ನಡೆಯುತ್ತಿದ್ದರು. ಇದರಿಂದಾಗಿ ಗ್ರಾಮಾಧಿಕಾರಿಯ ಸಂಪಾದನೆಗೆ ಕಲ್ಲು ಬಿದ್ದಂತಾಯಿತು. ಇದರಿಂದ ಕೋಪಿತನಾದ ಗ್ರಾಮಾಧಿಕಾರಿಯು ಅಲ್ಲಿನ ರಾಜನ ಬಳಿ ಹೋಗಿ ವಿನಯದಿಂದ ವಂದಿಸಿದ. ಮಹಾಪ್ರಭುಗಳೇ, ನಮ್ಮ ಹಳ್ಳಿಯಲ್ಲಿ ಅನ್ಯಾಯ ಅಕ್ರಮಗಳು ತುಂಬಾ ಹೆಚ್ಚಾಗಿ ಬಿಟ್ಟಿದೆ. ಇದಕ್ಕೆ ಪ್ರಮುಖ ಕಾರಣ ಮೋಗನೆಂಬುವನಾಗಿದ್ದಾನೆ. ಇವನ ಪ್ರಭಾವದಿಂದ ಊರಿನ ಯುವಕರು ಸದಾ ಅಪಾಯಕಾರಿ ಆಯುಧಗಳನ್ನು ಹಿಡಿದುಕೊಂಡು ತಿರುಗಾಡುತ್ತಿದ್ದಾರೆ. ಬಡಪಾಯಿ ಜನಗಳಿಗೆ ಬಹಳ ತೊಂದರೆ ಕೊಡುತ್ತಿದ್ದಾರೆ. ಜನಗಳು ಭಯದಿಂದ ತತ್ತರಿಸುತ್ತಿದ್ದಾರೆ. ಇರುವ ವಿಷಯವನ್ನು ತಮಗೆ ತಿಳಿಸಬೇಕಾದುದು ನನ್ನ ಕರ್ತವ್ಯವೆಂದು ಭಾವಿಸಿ ನಿಮಗೆ ಹೇಳುತ್ತಿದ್ದೇನೆ. ಇದಕ್ಕೆ ಏನು ಕ್ರಮ ತೆಗೆದುಕೊಳ್ಳುತ್ತೀರೋ ನೀವೇ ನಿರ್ಧರಿಸಿ ಎಂದನು. ತಕ್ಷಣವೇ ರಾಜನು ಸೇನಾಪತಿಯನ್ನು ಕರೆದು ಆ ಹಳ್ಳಿಗೆ ಹೋಗಿ ವಿಷಯವೇನೆಂದು ತಿಳಿದು ಈ ಗ್ರಾಮಾಧಿಕಾರಿ ಹೇಳಿದ್ದು ನಿಜವಾಗಿದ್ದಲ್ಲಿ ಅಂತಹ ದುಷ್ಟರೆಲ್ಲರನ್ನು ಬಂಧಿಸಿ ಕರೆತಾ ಎಂದು ಆಜ್ಞೆ ಮಾಡಿದ. ಕೂಡಲೇ ಸೇನಾಪತಿಯು ತನ್ನ ಜೊತೆಯಲ್ಲಿ ಅನೇಕ ಜನ ಸೈನಿಕರನ್ನು ಕರೆದುಕೊಂಡು ಆ ಹಳ್ಳಿಗೆ ತೆರಳಿದನು. ಸೇನಾಪತಿ ಸೈನಿಕರೊಡನೆ ಆ ಹಳ್ಳಿಗೆ ಪ್ರವೇಶಿಸಿದಾಗ ಮೋಗ ಮತ್ತು ಅವನ ಜೊತೆಗಾರರು ರಸ್ತೆಯಲ್ಲಿ ಒಂದು ಕಡೆ ಗುಂಪು ಸೇರಿದ್ದರು. ಅವರೆಲ್ಲರ ಕೈನಲ್ಲಿ ಕೋಲು, ಕತ್ತಿ, ಕೊಡಲಿ, ಹಾರೆ ಮುಂತಾದ ಆಯುಧಗಳಿದ್ದವು. ಅವರೆಲ್ಲರೂ ಹಳ್ಳಿಯ ರಸ್ತೆಯನ್ನು ದುರಸ್ತಿ ಮಾಡಲು ಸಮಾಲೋಚಿಸುತ್ತಿದ್ದಾರೆ ಎಂದು ಸೇನಾಪತಿಯು ಹಿಂದೆ ಮುಂದೆ ಆಲೋಚಿಸದೆ ತನ್ನ ಸೈನಿಕರಿಗೆ ಅವರೆಲ್ಲರನ್ನು ಬಂಧಿಸುವಂತೆ ಆಜ್ಞೆ ಇತ್ತನು. ಅನಂತರ ಸೈನಿಕರು ಅವರ ಕೈಕಾಲುಗಳನ್ನು ಕಟ್ಟಿ ರಾಜನ ಆಸ್ಥಾನಕ್ಕೆ ಹೊತ್ತುಕೊಂಡು ಸಾಗಿದರು. ಆಯುಧಗಳನ್ನು ಹಿಡಿದು ಇವರೆಲ್ಲರೂ ಗ್ರಾಮದಲ್ಲಿ ಅರಾಜಕತೆಯಿಂದ ಉಂಟು ಮಾಡುವರು ಎಂದು ಭಾವಿಸಿ ರಾಜನು ವಿಚಾರಣೆ ಮಾಡದೆಯೇ ಈ ದುಷ್ಟರೆಲ್ಲರನ್ನು ಆನೆಗಳ ಕಾಲಿಂದ ತುಳಿಸಿ ಸಾಯಿಸಿರಿ ಎಂದು ಆಜ್ಞೆ ಇತ್ತನು. ರಾಜನ ಆಜ್ಞೆಯಂತೆ ಮೋಗನನ್ನು ಮತ್ತು ಅವನ ಗೆಳೆಯರನ್ನು ಸಾಯಿಸಲು ಆನೆಗಳನ್ನು ಸಿದ್ಧಗೊಳಿಸಿ ಭಟರು ಅವರನ್ನೆಲ್ಲರನ್ನು ಆ ಸ್ಥಾನಕ್ಕೆ ಕರೆತಂದು ಸಾಲಾಗಿ ನೆಲದ ಮೇಲೆ ಮಲಗಿಸಿದರು. ನಂತರ ಮೊದಲು ಪಟ್ಟದಾನೆಯನ್ನು ಮುಂದಕ್ಕೆ ಕರೆತಂದರು. ಆದರೆ ಪಟ್ಟದಾನೆ ನೆಲದ ಮೇಲೆ ಮಲಗಿದವರನ್ನು ಕಂಡು ಹೆದರಿ ಹಿಂದಕ್ಕೆ ಓಡಿ ಹೋಯಿತು. ಇತರೆ ಆನೆಗಳು ಸಹ ಅದೇ ರೀತಿ ಹೆದರಿ ಹಿಮ್ಮೆಟ್ಟಿದವು. ಯಾವುದೊಂದು ಆನೆಯು ಅವರನ್ನು ತುಳಿಯಲು ಮುಂದೆ ಬರಲೇ ಇಲ್ಲ. ಸೇನಾಪತಿಯು ಈ ವಿಚಿತ್ರ ವಿಷಯವನ್ನು ರಾಜನಿಗೆ ತಿಳಿಸಿದನು. ಆ ವಿಷಯವನ್ನು ಕೇಳಿದ ರಾಜನು, ಆ ದುಷ್ಟರ ಶರೀರದ ಮೇಲೆ ಯಾವುದಾದರೂ ಮಂತ್ರದ ತಾಯಿತವಿರಬಹುದು, ಅದಕ್ಕೆ ಆನೆಗಳು ಅವರುಗಳ ಹತ್ತಿರ ಹೋಗಲು ಸಾಧ್ಯವಾಗಿಲ್ಲ. ನೀವು ಅವರುಗಳ ಶರೀರವನ್ನೆಲ್ಲ ಚೆನ್ನಾಗಿ ಪರೀಕ್ಷಿಸಿ ಅಂತಹ ತಾಯಿತಗಳೇನಾದರೂ ಇದ್ದರೆ ಅವುಗಳನ್ನು ಕಿತ್ತೆಸೆದು ನಂತರ ಆನೆಗಳಿಂದ ತುಳಿಸಿ ಸಾಯಿಸಿರಿ ಎಂದನು. ರಾಜನ ಮಾತಿನಂತೆ ಸೇನಾಪತಿಯು ಭಟರ ಸಹಾಯದಿಂದ ಅವರ ಶರೀರವನ್ನೆಲ್ಲ ಪರೀಕ್ಷಿಸಿದನು. ಆದರೆ ಯಾವುದೇ ರೀತಿಯ ತಾಯಿತಗಳು ಅವರ ಬಳಿ ದೊರೆಯಲಿಲ್ಲ. ನಿರಾಶೆಗೊಂಡ ಸೇನಾಪತಿಯು ಪುನಃ ರಾಜನ ಬಳಿ ಹೋಗಿ ಆ ವಿಷಯವನ್ನು ವರದಿ ಮಾಡಿದನು. ಸೇನಾಪತಿಯ ಮಾತನ್ನು ಕೇಳಿದ ರಾಜನು ಎಲ್ಲ ಅಪರಾಧಿಗಳನ್ನು ಕೂಡಲೇ ತನ್ನ ಬಳಿಗೆ ಕರೆತರುವಂತೆ ಆಜ್ಞಾಪಿಸಿದನು. ಸ್ವಲ್ಪ ಸಮಯದಲ್ಲೇ ಮೋಗ ಮತ್ತು ಅವನ ಅನುಚರರು ರಾಜನ ಎದುರಿಗೆ ನಿಂತಿದ್ದರು. ರಾಜನು ಅವರನ್ನು ಆಶ್ಚರ್ಯದಿಂದ ನೋಡುತ್ತಾ, ಹೇಳಿ, ನಿಜವಾದ ಗುಟ್ಟೇನು? ಆನೆಗಳು ನಿಮ್ಮನ್ನ ತುಳಿಯಲು ಏಕೆ ಹೆದರುತ್ತಿವೆ? ನೀವೇನಾದರೂ ಮಂತ್ರಗಳನ್ನು ಪಠಿಸುತ್ತಿರುವಿರಾ ಎಂದು ಕೇಳಿದ. ರಾಜನ ಮಾತಿಗೆ ಮೋಗನು ವಿನಯದಿಂದ, ನೀವು ಹೇಳುತ್ತಿರುವುದು ಸತ್ಯಪ್ರಭು. ನಮ್ಮ ಹತ್ತಿರ ಮಹಾನ್ ಮಂತ್ರವಿದೆ. ಆ ಮಂತ್ರವನ್ನು ಮೀರಿಸುವಂತ ಮಂತ್ರ ಇಡೀ ಪ್ರಪಂಚದಲ್ಲಿಯೇ ಇಲ್ಲ ಎಂದು ನುಡಿದ. ಅವನ ಮಾತನ್ನು ಕೇಳಿದ ರಾಜನು ತಕ್ಷಣವೇ, ಏನು ಮಹಾನ್ ಮಂತ್ರವೇ? ಆ ಮಹಾನ್ ಮಂತ್ರ ಏನು ಎಂದು ಪ್ರಶ್ನಿಸಿದನು. ಆಗ ಮೋಗನು, ಪ್ರಭು, ನಾವುಗಳ್ಯಾರು ಯಾವುದೇ ಜೀವಕ್ಕೂ ಸಹ ಕಿಂಚಿತ್ತೂ ಹಿಂಸೆಯನ್ನು ಮಾಡುವುದಿಲ್ಲ, ಇತರರ ವಸ್ತುಗಳನ್ನು ಕಸಿದುಕೊಳ್ಳುವುದೂ ಇಲ್ಲ, ಕೆಟ್ಟ ಕೆಲಸವನ್ನು ಮಾಡುವುದಿಲ್ಲ ಎಂದೂ ಸುಳ್ಳು ಹೇಳುವುದಿಲ್ಲ ಹಾಗೂ ನಾವ್ಯಾರು ಮಾದಕ ವಸ್ತುಗಳನ್ನು ಸೇವಿಸುವುದೂ ಇಲ್ಲ. ನಾವು ಎಲ್ಲರನ್ನೂ ಒಂದೇ ರೀತಿ ಪ್ರೀತಿಸುತ್ತೇವೆ. ನಮ್ಮ ಕೈಲಾದಷ್ಟು ಇತರರಿಗೆ ದಾನ ಮಾಡುತ್ತೇವೆ. ನಡೆಯುವಾಗ ಯಾರಿಗೂ ತೊಂದರೆ ಆಗಬಾರದೆಂದು ಪ್ರತಿದಿನ ರಸ್ತೆಗಳನ್ನು ಸರಿಪಡಿಸುತ್ತೇವೆ. ಬಾವಿ, ಕೆರೆ, ಕಲ್ಯಾಣಿಗಳನ್ನು ನಿರ್ಮಿಸುತ್ತೇವೆ. ಬಡವರಿಗೆ ಊಟಕ್ಕೆ ವ್ಯವಸ್ಥೆ ಮಾಡುತ್ತೇವೆ. ಇವೆಲ್ಲ ನಮ್ಮ ಮಹಾನ್ ಮಂತ್ರಗಳಾಗಿವೆ. ಇವೇ ನಮ್ಮ ಮಹಾನ್ ಶಕ್ತಿಗಳಾಗಿವೆ ಎಂದು ಉತ್ತರಿಸಿದನು. ಮೋಗನ ಮಾತನ್ನು ಕೇಳಿದ ರಾಜನು ಆಶ್ಚರ್ಯದಿಂದ, ಇದೇನು, ನೀವು ಸದಾ ದಾರಿಯಲ್ಲಿ ಬರುವ ಜನರನ್ನು ಸುಲಿಗೆ ಮಾಡುತ್ತೀರೆಂದು, ನಿಮ್ಮ ಬಳಿಯಲ್ಲಿರುವ ಆಯುಧಗಳಿಂದ ಜನಗಳನ್ನು ಹಿಂಸಿಸುತ್ತೀರೆಂದು ಕೇಳಿದನಲ್ಲ, ಅದೆಲ್ಲ ಸುಳ್ಳೇ ಎಂದು ಕೇಳಿದನು. ರಾಜನ ಮಾತನ್ನು ಕೇಳಿದ ಮೋಗನು, ಪ್ರಭು, ನೀವು ಇತರರು ಹೇಳಿದ ಮಾತನ್ನು ಕೇಳಿ ನಂಬಿದಿರಿ, ಸತ್ಯಾಸತ್ಯಗಳ ವಿಚಾರಣೆ ಮಾಡುವ ಗೋಜಿಗೆ ಹೋಗಲಿಲ್ಲ ಅಲ್ಲವೇ ಎಂದು ಕೇಳಿದನು. ಆಗ ರಾಜನು, ನೀವು ಹಾರೆ, ಗುದ್ದಲಿ, ಪಿಕಾಸಿ, ಕತ್ತಿ, ಕೊಡಲಿ ಮುಂತಾದ ಆಯುಧಗಳೊಂದಿಗೆ ನಮ್ಮ ಭಟರಿಗೆ ಸಿಕ್ಕಿಬಿದ್ದಿರಿ, ಅದರಿಂದ ವಿಚಾರಣೆ ಮಾಡುವ ಅಗತ್ಯವಿಲ್ಲವೆಂದು ನಮಗನಿಸಿತು ಎಂದನು. ಅವನ ಮಾತಿಗೆ ಮೋಗನು, ಪ್ರಭು, ನಮ್ಮ ಬಳಿ ಇರುವ ಆಯುಧಗಳೆಲ್ಲವೂ ಕೆಲಸಕ್ಕೆ ಬೇಕಾದ ಸಾಧನಗಳೇ ಆಗಿವೆ. ಆ ಆಯುಧಗಳಿಂದ ಒಳ್ಳೆಯ ಕೆಲಸವನ್ನು ಮಾಡಬಹುದು, ಕೆಟ್ಟ ಕೆಲಸಗಳನ್ನು ಮಾಡಬಹುದಲ್ಲವೇ? ನೀವು ಒಂದು ದೃಷ್ಟಿಯಿಂದ ಮಾತ್ರ ಆಯುಧಗಳನ್ನು ಗಮನಿಸಿದಿರಿ. ಆದರೆ ನಾವು ಕತ್ತಿ ಕೊಡಲಿಗಳಿಂದ ರಸ್ತೆಯಲ್ಲಿ ಅಡ್ಡವಾಗಿರುವ ಮರದ ಕೊಂಬೆಗಳನ್ನು ಕಡಿಯುತ್ತೇವೆ. ಇತರೆ ಆಯುಧಗಳಿಂದ ಬಾವಿ ಕೆರೆಗಳನ್ನು ತೋಡುವ ಕೆಲಸ ಮಾಡುತ್ತೇವೆ. ಅದಕ್ಕೆ ನಮ್ಮ ಬಳಿ ಯಾವಾಗಲೂ ಆಯುಧಗಳಿರುತ್ತವೆ. ಆದರೆ ಅದಕ್ಕೆ ರಕ್ತದ ಕಲೆಗಳು ಅಂಟಿಕೊಳ್ಳುವಂತಹ ಪಾಪದ ಕೆಲಸ ನಮ್ಮಿಂದ ಆಗಿಲ್ಲ ಹಾಗೂ ಆಗುವುದೂ ಇಲ್ಲ ಎಂದು ಉತ್ತರಿಸಿದನು. ಮೋಗನ ಮಾತಿನಿಂದ ರಾಜನಿಗೆ ಜ್ಞಾನೋದಯವಾಯಿತು. ಅವನು ಕೂಡಲೇ ವಿಚಾರಣೆ ನಡೆಸಿ ನಿಜವಾದ ವಿಷಯಗಳನ್ನು ಅರಿತುಕೊಂಡನು. ಸುಳ್ಳು ಆರೋಪಗಳನ್ನು ಅವರೆಲ್ಲರ ಮೇಲೆ ಹೊರಿಸಿದ ಗ್ರಾಮಾಧಿಕಾರಿಯೇ ನಿಜವಾದ ಲಂಚಕೋರನೆಂಬುದು ರಾಜನಿಗೆ ತಿಳಿಯಿತು. ಆಗ ರಾಜನು ಆ ಗ್ರಾಮಾಧಿಕಾರಿಯ ಸಮಸ್ತ ಸಂಪತ್ತನ್ನು ವಶಪಡಿಸಿಕೊಂಡು ಆ ಯುವಕರಿಗೆ ಹಂಚಿ, ಇನ್ನು ಮುಂದೆ ನಿಮ್ಮ ಹಳ್ಳಿಗೆ ಬೇರೆ ಯಾವ ಅಧಿಕಾರಿಯೂ ಇರುವುದಿಲ್ಲ, ನೀವೇ ಎಲ್ಲ ಗಮನಿಸಿಕೊಳ್ಳಿ ಎಂದು ಹೇಳಿದನು. ನಂತರ ಅವರನ್ನು ತುಳಿಸಲು ಸಿದ್ಧಪಡಿಸಿದ ಆನೆಗಳನ್ನು ಆ ಹಳ್ಳಿಗೆ ಕಾಣಿಕೆಯಾಗಿ ನೀಡಿದನು.
ಆ ಆನೆಗಳನ್ನು ಸಾಕಲು ಬಹಳಷ್ಟು ಜಮೀನನ್ನು ಉಡುಗೊರೆಯಾಗಿ ಕೊಟ್ಟನು. ಅನಂತರ ಆ ಹಳ್ಳಿಯವರು ಮೋಗನ ಮತ್ತೆ ಅವನ ಅನುಚರರ ಆಳ್ವಿಕೆಯಿಂದ ಸುಖ ಸಂತೋಷದಿಂದ ಇರತೊಡಗಿದರು. ನೋಡಿದ್ರಲ್ಲ ಗೈಸ್, ಇವತ್ತಿನ ನಮ್ಮ ಈ ಸ್ಟೋರಿ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನಾಳೆ ಇನ್ನೊಂದು ಹೊಸ ವಿಡಿಯೋದಲ್ಲಿ ನಿಮ್ಮ ಮುಂದೆ ಬರ್ತೀನಿ. ಬಾಯ್ ಬಾಯ್.